ಹಿರೂರ ಪಿಕೆಪಿಎಸ್ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ತಾಳಿಕೋಟಿ ತಾಲೂಕಿನ ಹಿರೂರ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತದಲ್ಲಿ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣಾ ಪ್ರಕ್ರಿಯೆ ಮಂಗಳವಾರ ಸಂಘದ ಸಭಾಂಗಣದಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ಸಂಗಣ್ಣ ಅಡಿವೆಪ್ಪ ಬಿರಾದಾರ್ ಅವರನ್ನು ಅಧ್ಯಕ್ಷರಾಗಿ ಹಾಗೂ ಭೀರಪ್ಪ ಗುರುಬಸಪ್ಪ ಪೂಜಾರಿ ಅವರನ್ನು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಐಜೆ ನಾಯಕ್ ಅವರು ಅಧಿಕೃತವಾಗಿ ಆಯ್ಕೆ ಫಲಿತಾಂಶವನ್ನು ಘೋಷಿಸಿದರು. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಎಸ್ಎಸ್ ಬಿರಾದಾರ್ ಚುನಾವಣಾ ಪ್ರಕ್ರಿಯೆಗೆ ಸಹಕರಿಸಿದರು. ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಇಬ್ಬರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಸಂಘಕ್ಕೆ ಆಯ್ಕೆಯಾದ ಹನ್ನೆರಡು ಜನ ನಿರ್ದೇಶಕರು ಭಾಗವಹಿಸಿದ್ದರು. ಅಧ್ಯಕ್ಷರಾಗಿ ಆಯ್ಕೆಯಾದ ಸಂಗಣ್ಣ ಬಿರಾದಾರ್ ಅವರು ಮಾತನಾಡಿ, ಸದಸ್ಯರು ನಮ್ಮ ಮೇಲೆ ವಿಶ್ವಾಸವಿಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿರುವುದರಿಂದ ಸಂಘದ ಅಭಿವೃದ್ಧಿಗೆ ಶ್ರಮಿಸುತ್ತೇವೆ ಎಂದು ಭರವಸೆ ನೀಡಿದರು. ಉಪಾಧ್ಯಕ್ಷ ಭೀರಪ್ಪ ಪೂಜಾರಿ ಅವರು ಸಹ ಸದಸ್ಯರಿಗೆ ಕೃತಜ್ಞತೆ ಸಲ್ಲಿಸಿದರು. ಹೊಸ ನಿರ್ದೇಶಕರಾದ ಸಿದ್ದಣ್ಣಗೌಡ ಚೌಧರಿ, ಚಂದ್ರಶೇಖರ ತಿಪ್ಪಣ್ಣ ಧನ್ನೂರ, ಶಿವಾನಂದ ಸಂಗನಗೌಡ ಪಾಟೀಲ, ಮುರ್ತುಜಾ ಇ ಮುಲ್ಲಾ, ಈಶ್ವರಪ್ಪ ಸಂಗಣ್ಣ ಮಂಟಗಿ, ಸುಭಾಸ್ ನಿಂಗಪ್ಪ ಹರಿಜನ, ಶರಣಪ್ಪ ಸಂಗಪ್ಪ ತಳವಾರ, ಮಾದೇವಿ ನೀಲಪ್ಪ ಆಲ್ಯಾಳ, ಸವಿತಾ ಸಂಗನಗೌಡ ಅಸ್ಕಿ, ಚಾಂದ್ಬಿ ಅಲ್ಲಾಬಕ್ಷ್ ಬಳವಾಟ ಹಾಗೂ ಡಿಸಿಸಿ ಬ್ಯಾಂಕ್ ಪ್ರತಿನಿಧಿ ಬಿಜಿ ಪಡಸಲಗಿ ಇವರನ್ನು ಸಂಘದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಗ್ರಾಮದ ಗಣ್ಯರಾದ ದೇವೇಂದ್ರಪ್ಪಗೌಡ ಬಿರಾದಾರ್, ಸಂಗನಗೌಡ ಅಸ್ಕಿ, ಬಸನಗೌಡ ವಂದಲಿ, ಸಿದ್ದನಗೌಡ ಬಿರಾದಾರ್, ತುಕಾರಾಂ ಗೊಂದಳಿ, ಬಸನಗೌಡ ಚೌಧರಿ, ಲಕ್ಷ್ಮಣಗೌಡ ಬಿರಾದಾರ್, ಗುರಣ್ಣ ಚೌಧರಿ, ಶಾಂತಗೌಡ ಬಿರಾದಾರ್, ಖಾಜೇಶ ಮಕಾಂದಾರ್, ದಿಗಂಬರ ಕುಲಕರ್ಣಿ, ಸೋಮಶೇಖರ ಯರಗಲ್, ರಾಮನಗೌಡ ಚೌಧರಿ, ಆರ್ಎಸ್ ಪಾಟೀಲ ಚೌಕಾವಿ ಹಾಗೂ ಸಿಬ್ಬಂದಿ ಉಪಸ್ಥಿತರಿದ್ದರು. ವರದಿ ಸಂಗನಗೌಡ ಗಬಸ ಒಳಗಿ, S C N T V news, Talikoti taluk, Hirur.
ಸ್ವಲ್ಪ ಸೀ- ಸೀದಾ ಇಟ್ಕೊಂಡು ನೋಡ್ರಿ ಸರ.
ಮಾರ್ಲಿಕ್ಕೆ ಚಲೋ ಮಾರ್ಲಿ. ಜರ ಜರ ನಿಂದ್ರಿ, ನಿಂದ್ರಿ. ಸ್ವಲ್ಪ ಒಂದು ಸೆಕೆಂಡ್ ತಡ್ರಿ ತಡ್ರಿ ತಡ್ರಿ.
ಸರ್, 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 ಕೈ ಮಾಡ್ಬೇಡ್ರಿ ಕೈ.
ತಕ್ಕೋರಿ, ಹಂಗೆಲ್ಲ ಹೇಳ್ತಿದ್ರು, ತಕ್ಕೋರಿ,
ವಿ ಕರಡಿ ಸಾಹೇಬರಿಗೆ ನಮ್ಮ ಸೆಕ್ರೆಟರಿ ಆದ ಸಿದ್ದನಗೌಡ ಬಿರಾದಾರ ಇವರಿಂದ ಮಾಲಾರ್ಪಣೆ ಹಾಗೂ ಸನ್ಮಾನ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಮಿತ್ತ ಹಿರೂರು, ತಾಲೂಕು ತಾಳಿಕೋಟೆ, ಜಿಲ್ಲಾ.
ವಿಜಯಪುರ ಎರಡು ಎರಡು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇತ್ತು. ಅಧ್ಯಕ್ಷರಾಗಿ ಶ್ರೀಯುತ ಸಂಗಣ್ಣ ಅ ಬಿರಾದಾರ್, ಉಪಾಧ್ಯಕ್ಷರಾಗಿ ಬೀರಣ್ಣ ಮು ಪೂಜಾರಿಯವರು ಅವಿರೋಧಾಗಿ ಆಯ್ಕೆಯಾಗಿದ್ದಾರೆ. ಹೇಳ್ರಿ ಯಾರು ಮಾತು.
ಸಕಲ ದೇವಾನು ದೇವತೆಗಳನ್ನು ಸ್ಮರಿಸಿ ಇಂದಿನ ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ಹಿರೂರಿನ ಇಂದಿನ ಈ ಸಭೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದಂಥ ಅಧ್ಯಕ್ಷ ಸ್ಥಾನಕ್ಕೆ ಸಂಗನಗೌಡ ಅಡಿಯಪ್ಪ ಬಿರಾದಾರ್ ಇವರು ಅವಿರೋಧವಾಗಿ ಎಲ್ಲ ಸದಸ್ಯರು ಆಯ್ಕೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳಬೇಕಾಗಿ
ಉಪಾಧ್ಯಕ್ಷ.
ವಿನಂತಿ. ಅದರಂತೆ ಉಪಾಧ್ಯಕ್ಷ ಸ್ಥಾನಕ್ಕೆ ವೀರಪ್ಪ ಗುರುಬಸಪ್ಪ ಪೂಜಾರಿ ಇವರು ಕೂಡ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಆ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಸದಸ್ಯರ ಹೆಸರುಗಳು ಇಂತಿವೆ: ವೀರಪ್ಪ ಗುರುಬಸಪ್ಪ ಪೂಜಾರಿ ಸಾಮಾನ್ಯ ಕ್ಷೇತ್ರದಿಂದ, ಸಿದ್ದಣ್ಣ ಗೌಡಪ್ಪ ಜವಳಿ ಸಾಮಾನ್ಯ ಕ್ಷೇತ್ರದಿಂದ, ಚಂದ್ರಶೇಖರ್ ತಿಪ್ಪಣ್ಣ ದನ್ನೂರು ಸಾಮಾನ್ಯ ಕ್ಷೇತ್ರದಿಂದ, ಸಂಗಣ್ಣ ಅಡಿಯಪ್ಪ ಬಿರಾದಾರ್ ಸಾಮಾನ್ಯ ಕ್ಷೇತ್ರದಿಂದ, ಶಿವಾನಂದ ಸಂಗನಗೌಡ ಪಾಟೀಲ್ ಸಾಮಾನ್ಯ ಕ್ಷೇತ್ರದಿಂದ, ಮುರ್ತುಜಾ ಇ ಮುಲ್ಲಾ ಸಾಲಗಾರರ ಅವರ್ಗದ ಸ್ಥಾನದಿಂದ ಆಯ್ಕೆಯಾಗಿದ್ದಾರೆ. ಈಶ್ವರಪ್ಪ ಸಂಗಣ್ಣ ಮಂಟಿ ಸಾಲಗಾರ ಕ್ಷೇತ್ರದ ಬಿ ಬ ವರ್ಗದಿಂದ ಆಯ್ಕೆಯಾಗಿದ್ದಾರೆ. ಸುಭಾಷ್ ಲಿಂಗಪ್ಪ ಹರಿಜನ್ ಸಾಲಗಾರರ ಪರಿಶಿಷ್ಟ ಜಾತಿಯಿಂದ ಆಯ್ಕೆಯಾಗಿದ್ದಾರೆ. ಶರಣಪ್ಪ ಸಂಗಪ್ಪ ತಳವಾರ್ ಇವರಾದರೂ ಕೂಡ ಸಾಲಗಾರರ ಪರಿಶಿಷ್ಟ ಪಂಗಡ ಸ್ಥಾನದಿಂದ ಆಯ್ಕೆಯಾಗಿದ್ದಾರೆ. ಶ್ರೀಮತಿ ಮಾದೇವಿ ನೀಲಪ್ಪ ಆಲಾಳ್ ಇವರಾದರೂ ಸಾಲಗಾರ ಕ್ಷೇತ್ರದ ಮಹಿಳಾ ಸ್ಥಾನದಿಂದ ಆಯ್ಕೆಯಾಗಿದ್ದಾರೆ. ಸವಿತಾ ಸಂಗನಗೌಡ ಅಸಿಗಿ ಇವರಾದರೂ ಕೂಡ ಸಾಲಗಾರ ಮಹಿಳಾ ಸ್ಥಾನದಿಂದ ಆಯ್ಕೆಯಾಗಿದ್ದಾರೆ. ಅದರಂತೆ ಬಿನ್ ಸಾಲಗಾರರ ವತಿಯಿಂದ ಶ್ರೀಮತಿ ಚಾಂದಿಬಿ ಅಲ್ಲಾಬಕ್ಷ ಬಳವಾಡ್ ಇವರಾದರೂ ಕೂಡ ಈ ಸಾಲಗಾರರ ಬಿನ್ ಸಾಲಗಾರರ ವತಿಯಿಂದ ಆಯ್ಕೆಯಾಗಿದ್ದಾರೆ. ಅವರೆಲ್ಲರಿಗೂ ಮತದಾರರು ಅವರ ವತಿಯಿಂದ, ನನ್ನ ವತಿಯಿಂದ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಹ್ಞೂ, ಆಯ್ತು.
ಇವರ ನಡವಳಿಕೆಗಳ ಆಯ್ಕೆಯಾದಂಥ ಎಲ್ಲ ಮೆಂಬರ್ಗಳ ಸದಸ್ಯರಿಗೂ ಹಾಗೂ ಅಧ್ಯಕ್ಷ ಉಪಾಧ್ಯಕ್ಷ ಇವತ್ತು ಆಯ್ಕೆಯಾದವರಿಗೆ ಸನ್ಮಾನ ಹಾಗೂ ಮಾಲಾರ್ಪಣೆ ಸಮಾರಂಭ ಕಾರ್ಯಕ್ರಮ ನೆರವೇರಿಸಲಾಗಿದೆ.
ಮಧ್ಯಾಹ್ನ ಮಧ್ಯಾಹ್ನ ಬಂದು ನಿಮ್ಗೆ ಫೋನ್ ಹಚ್ತೀನಿ ತಗೋ.
ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸುವಂಥ ಮಹನೀಯರು ಸರ್ಕಾರದಿಂದ.
ಈಗ ನೋಡಿ. ನಮ್ಮ ಈ ಸಂಘದ ಮ್ಯಾನೇಜರ್ ಆದ ಸಿದ್ದನಗೌಡ ಎಸ್ ಎಸ್ ಬಿರಾದಾರ್ ಇವರಿಗೆ ನಮ್ಮ ಆ, ಸಂಘದ ಪರಶುರಾಮ ಇವರು ಮಾಲಾರ್ಪಣೆ ಸನ್ಮಾನ ಮಾಡ್ಬೇಕಂತ ಕೇಳ್ಕೊತೀವಿ. ಇಲ್ಲ.
R R.